ಮಾಜಿ ಸಚಿವರು ಹಾಗೂ ಔರಾದ ಬಿ ಶಾಸಕರಾದ ಪ್ರಭು ಬಿ ಚೌಹಾಣ್ ಅವರು ಜನವರಿ 30ರಂದು ತಾಲೂಕಾ ಮಟ್ಟದ ಅಧಿಕಾರಿಗಳ ಜೊತೆಗೆ ಔರಾದ ಬಿ ತಾಲೂಕಿನ ವಡಗಾಂವ(ಡಿ) ಗ್ರಾಮದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಗ್ರಾಮ ವಾಸ್ತವ್ಯ ಮಾಡಿದರು. ಇದಕ್ಕೂ ಮುನ್ನ ಗ್ರಾಮದಲ್ಲಿ ಸಾರ್ವಜನಿಕರ ಸಭೆ ನಡೆಸಿ ಜನತೆಯ ಸಮಸ್ಯೆಗಳನ್ನು ಆಲಿಸಿದರು. ಸ್ಥಳೀಯರು ಒಬ್ಬೊಬ್ಬರಾಗಿ ಗ್ರಾಮದಲ್ಲಿ ಆಗಬೇಕಿರುವ ಬೇಡಿಕೆಗಳನ್ನು ಸಲ್ಲಿಸಿದರು. ವಡಗಾಂವ್ನಲ್ಲಿ ಬಸ್ ತಂಗುದಾಣ ನಿರ್ಮಿಸಿಕೊಡಬೇಕಾಗಿದೆ. ಮುಖ್ಯ ವೃತ್ತದಲ್ಲಿ ಹೈಮಸ್ಟ್ ದೀಪ ಅಳವಡಿಸಬೇಕಾಗಿದೆ. ಹೊಸದಾಗಿ ನಾಡ ಕಚೇರಿನ ಆರಂಭಿಸಬೇಕಾಗಿದೆ. ರಸ್ತೆ ಅಗಲೀಕರಣದ ವೇಳೆ ಬಸವ ಮಂಟಪ ತೆರವಾಗಿದ್ದು ಬಸವ ಮಂಟಪ ನಿರ್ಮಿಸಿಕೊಡಬೇಕು ಎಂದು ಅಲ್ಲಿಯ ಸ್ಥಳೀಯರು ಮನವಿಯನ್ನ ಮಾಡಿದರು. ಕುಡಿಯುವ ನೀರಿನ ಸರಬರಾಜು ಮಾಡಲು ಜಲ್ ಜೀವನ್ ಮಿಷನ್ ಯೋಜನೆ ಅನುಷ್ಠಾನಗೊಳಿಸಲಾಗಿದೆ. ಆದರೆ ಕೆಲಸ ಸರಿಯಾಗಿ ಆಗಿಲ್ಲ. ನೀರು ಸಮರ್ಪಕವಾಗಿ ಪೂರೈಕೆಯಾಗ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಕೆಲಸ ಸರಿಪಡಿಸಿಕೊಡಬೇಕು. ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸಬೇಕು ಎಂದು ಗ್ರಾಮಸ್ಥರು ವಿನಂತಿ ಮಾಡಿದರು. ಇದೇ ವೇಳೆ ಪಡಿತರ ಚೀಟಿ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ವಿಕಲಚೇತನ ಸಮಸ್ಯೆಗಳನ್ನು ಆಲಿಸಿದ ಶಾಸಕರು ಸಮಸ್ಯೆ ಶೀಘ್ರ ಇತ್ಯರ್ಥಪಡಿಸುವಂತೆ ಸ್ಥಳದಲ್ಲೇ ಇದ್ದಿರತಕ್ಕಂಥ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಬಳಿಕ ಮಾತನಾಡಿದ ಶಾಸಕ ಪ್ರಭು ಬಿ ಚೌಹಾಣ್ ಅವರು, ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ಕಲ್ಪಿಸಬೇಕು, ಜನತೆಗೆ ಅನುಕೂಲ ಮಾಡಿಕೊಡಬೇಕೆಂಬ ಉದ್ದೇಶದಿಂದಾಗಿಯೇ ಈ ಗ್ರಾಮ ಸಂಚಾರ ನಡೆಸಲಾಗ್ತಾ ಇದೆ. ಮುಂದುವರೆದು ಗ್ರಾಮ ವಾಸ್ತವ್ಯ ಮಾಡಿ ಜನರೊಂದಿಗೆ ಇದ್ದು ಜನರ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಬೇಕೆಂಬ ಸದಾಶಯದೊಂದಿಗೆ ಕೆಲಸ ಮಾಡ್ತಾ ಇದ್ದು, ಔರಾದ ಬಿ ಕ್ಷೇತ್ರವು ಶಿಕ್ಷಣ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಾಧಿಸಬೇಕಾಗಿದೆ. ಅಂಗನವಾಡಿ ಕೇಂದ್ರಗಳು ಸರಿಯಾಗಿ ಕೆಲಸ ಮಾಡಬೇಕು. ಪಂಚಾಯಿತಿಗಳು ತಮ್ಮ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು, ನಿಭಾಯಿಸಬೇಕು. ಸ್ಥಳೀಯ ಮಟ್ಟದಲ್ಲಿ ಕೆಲಸ ಮಾಡುವ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಜನರ ಸಮಸ್ಯೆಗಳಿಗೆ ಶೀಘ್ರ ಸ್ಪಂದಿಸುವಂತಾಗಬೇಕು. ಗ್ರಾಮ ಸಂಚಾರದ ವೇಳೆ ಸರ್ಕಾರಿ ಶಾಲೆಗಳಲ್ಲಿ ಸಾಕಷ್ಟು ಲೋಪದೋಷಗಳು ಕಂಡು ಬಂದಿದೆ. ಕೆಲವು ಶಿಕ್ಷಕರು ಸರಿಯಾಗಿ ಶಾಲೆಗೆ ಹೋಗೋದಿಲ್ಲ, ತರಗತಿ ನಡೆಸುವುದಿಲ್ಲ. ಮಕ್ಕಳ ಹೆಚ್ಚಿರುವ ಕಡೆ ಶಿಕ್ಷಕರ ಕೊರತೆ ಇದೆ. ಮಕ್ಕಳಿಲ್ಲದ ಶಾಲೆಗಳಲ್ಲಿ ಹೆಚ್ಚು ಶಿಕ್ಷಕರಿದ್ದಾರೆ. ಇಂತಹ ದೋಷಗಳಿಗೆ ಸಮಸ್ಯೆ ಸುಧಾರಿಸಬೇಕಾದ ಉಪನಿರ್ದೇಶಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಔರಾದ ಬಿ ಕ್ಷೇತ್ರವನ್ನು ನಿರ್ಲಕ್ಷ್ಯ ಮಾಡ್ತಾ ಇರೋದು ಕಾಣ್ತಾ ಇದೆ. ಇದರಿಂದ ಶಿಕ್ಷಣದ ಏಳಿಗೆಗೆ ಅಡ್ಡಿಯಾಗ್ತಾ ಇದೆ. ಶಿಕ್ಷಣದ ಗುಣಮಟ್ಟ ಕುಂಠಿತಗೊಳ್ತಾ ಇದೆ. ವ್ಯವಸ್ಥೆ ಸರಿಪಡಿಸಿ ಶಿಕ್ಷಣ ಸುಧಾರಣೆಗೆ ಸಹಕರಿಸಬೇಕು ಎಂದು ಸ್ಥಳದಲ್ಲಿಯೇ ಇದ್ದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಡಾಕ್ಟರ್ ಗಿರೀಶ್ ಬದೋಲೆ ಅವರಿಗೆ ಶಾಸಕರು ಅವರ ಗಮನಕ್ಕೆ ತಂದರು. ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕಡ್ಡಾಯವಾಗಿ ಶುದ್ಧ ಕುಡಿಯುವ ನೀರು, ಶೌಚಾಲಯ, ಆಟದ ಮೈದಾನ, ಸುತ್ತುಗೋಡೆ ಸೇರಿದಂತೆ ಎಲ್ಲಾ ಸೌಕರ್ಯಗಳನ್ನು ಕಲ್ಪಿಸಿ ಸರಿಯಾಗಿ ಪಾಠ ಮಾಡಿದಲ್ಲಿ ಪೋಷಕರು ತಾನಾಗಿಯೇ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಕಳುಹಿಸುತ್ತಾರೆ. ಈ ದಿಶೆಯಲ್ಲಿ ನಾನು ಗಂಭೀರತೆಯಿಂದ ಕೆಲಸ ಮಾಡ್ತಾ ಇದ್ದೇನೆ. ತಾವುಗಳು ಕೂಡ ಸಹಕರಿಸಬೇಕು ಎಂದು ಸಾರ್ವಜನಿಕರಲ್ಲಿ ಜೊತೆಗೆ ಅಧಿಕಾರಿಗಳಲ್ಲಿಯೂ ಕೂಡ ಇದೇ ವೇಳೆ ವಿನಂತಿಯನ್ನ ಮಾಡಿದರು. ಇದಕ್ಕೂ ಮುನ್ನ ಗ್ರಾಮ ವಾಸ್ತವ್ಯಕ್ಕಾಗಿ ವಡಗಾಂವ(ಡಿ) ಗ್ರಾಮಕ್ಕೆ ಆಗಮಿಸಿದ ಶಾಸಕರನ್ನ ಗ್ರಾಮಸ್ಥರು ಪಟಾಕಿ ಸಿಡಿಸಿ ಹೂ ಹಾರಗಳೊಂದಿಗೆ ಅದ್ದೂರಿಯಾಗಿ ಸ್ವಾಗತ ಮಾಡಿದರು. ಮಹಿಳೆಯರು ಸಾಲು ಸಾಲಾಗಿ ಹೂ ಮಳೆ ಸುರಿಸಿ ಶಾಸಕರನ್ನ ಗ್ರಾಮಕ್ಕೆ ಬರಮಾಡಿಕೊಂಡರು. ಮೆರವಣಿಗೆಯಲ್ಲಿ ಶಾಸಕರು ಕೂಡ ಬಂಜಾರ ನೃತ್ಯ ಕಲಾವಿದರೊಂದಿಗೆ ಹೆಜ್ಜೆ ಹಾಕಿ ಗಮನ ಕೂಡ ಸೆಳೆದರು. ಸಾರ್ವಜನಿಕರ ಸಭೆಯ ನಂತರ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ವಸತಿ ನಿಲಯಕ್ಕೆ ತೆರಳಿ ಮಕ್ಕಳೊಂದಿಗೆ ಸಮಯ ಕಳೆದರು. ಅವರು ಎದುರಿಸುತ್ತಿರುವ ಒಂದಿಷ್ಟು ಸಮಸ್ಯೆಗಳ ಬಗ್ಗೆ ತಿಳಿದುಕೊಂಡರು. ಊಟ ಮೆನ್ಯೂ ಪ್ರಕಾರ ನೀಡಬೇಕು, ಅವರ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿಯ ತೊಂದರೆಯಾಗದಂತೆ, ಕೊರತೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ನಿಲಯ ಪಾಲಕರಿಗೆ ತಿಳಿಸಿದರು. ನಂತರ ವಸತಿ ನಿಲಯದ ವಿದ್ಯಾರ್ಥಿಗಳು ಮತ್ತು ಅಧಿಕಾರಿಗಳ ಜೊತೆಗೆ ಶಾಸಕರು ಊಟ ಮಾಡಿದರು. ನಂತರ ಸಾರ್ವಜನಿಕರ ಅಹವಾಲು ಆಲಿಸಿ ವಸತಿ ನಿಲಯದಲ್ಲಿಯೇ ವಾಸ್ತವ್ಯ ಮಾಡಿದರು. ಸಾರ್ವಜನಿಕ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ, ತಹಶೀಲ್ದಾರರಾದ ಮಲ್ಶೆಟ್ಟಿ ಚಿದ್ರೆ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಾಣಿಕರಾವ್ ಪಾಟೀಲ್, ಸಹಾಯಕ ನಿರ್ದೇಶಕ ಶಿವಕುಮಾರ ಘಾಟೆ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಕುಮಾರ ಹೆಡೆ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಎಡಬ್ಲ್ಇ ಸುಭಾಷ್, ಜೆಸ್ಕಾಂ ಎಡಬ್ಲ್ಇ ರವಿ ಕಾರ್ಬಾರಿ, ತಾಲೂಕಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಗಾಯತ್ರಿ, ಕೃಷಿ ಇಲಾಖೆಯ ಧೂಳಪ್ಪ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ವೆಂಕಟರಾವ್ ಶಿಂದೆ, ಪ್ರಮುಖರಾದ ವಸಂತ ಬಿರಾದರ್, ಧೋಂಡಿಬಾ ನರೋಟೆ, ರಾಮಶೆಟ್ಟಿ ಪನ್ನಾಳೆ, ಅರಹಂತ್ ಸಾವಳೆ, ಶಿವರಾಜ್ ಅಲ್ಮಾಜೆ, ಸಾಗರ್ ಪಾಟೀಲ್, ಖಂಡೋಬಾ ಕಂಗಟೆ, ಅಶೋಕ್ ಅಲ್ಮಾಜೆ, ಮಂಜು ಸ್ವಾಮಿ, ರಾವ್ಸಾ ಪಾಟೀಲ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು.
ಏನ್ ಟೆಕ್ನಿಕಲ್ ಇನ್ನ ಕಟ್ ಆಯಿತು, ಅವರು ಆನ್ the spot ನಾನು ತಹಸೀಲ್ದಾರ್ ಅವರು ಮಾಡಿಕೊಟ್ರು. ಈ ಥರ ಅನೇಕ ಯೋಜನಾ ನಾವು ಸೇವಕನಾಗಿ 2008ರಿಂದ ಆಯ್ಕೆ ಮಾಡಿದಿರಿ, 2009ರಿಂದ ನಾನು ಪ್ರಾರಂಭ ಮಾಡಿದ್ದೀನಿ. ಪ್ರತಿ ವರ್ಷ ಶಿವ ಸಾಬ್ರೆ, ಪ್ರತಿ ವರ್ಷ ನಾವು ಎಲ್ಲ ನಮ್ಮ ತಾಲೂಕು ಅಧಿಕಾರಿ ತಗೊಂಡು ನಾವು ಸರ್ಕಾರ ಕಡೆಯಿಂದ ಫಂಡ ತರಬಹುದು. ಇಂಪ್ಲಿಮೆಂಟ್ ಯಾರು ಮಾಡ್ತಾರ? ನಮ್ಮ ಅಧಿಕಾರಿಯವರು. ಊರಿಗೆ ಯಾರು ಹೋಗ್ತಾರ? ಅಧಿಕಾರಿಯವರು. ಎಸ್ಟಿಮೇಟ್ ಯಾರು ಮಾಡ್ತಾರ? ಅಧಿಕಾರಿಯವರು. ಅದಕ್ಕಾಗಿ ಅಧಿಕಾರಿ ಜೊತೆ ಊರಿನಲ್ಲಿ ಹೋಗಬೇಕು, ತಮ್ಮ ಜೊತೆ ಚಿಂತನ್ ಮಂಥನ್ ಮಾಡಬೇಕು, ಸಲಾ ಮಸೂರ ಮಾಡಬೇಕು. ಏನೇನು ಬೇಡಿಕೆ ಇದೆ, ಏನೇನು ಕೆಲಸ ಆಗಿದೆ, ಯಾವ್ಯಾವ ಕೆಲಸ ನಡೀತಾ ಇದ್ದಾರೆ, ಕಾವಡಿ ಕೆಲಸ ಆಗ್ತದೆ ಇಲ್ಲೋ, ಎಲ್ಲ ನಾನು ನೋಡಬೇಕು. ಅದಕ್ಕಾಗಿ ಬರ್ತಾ ಇದ್ದೀನಿ. ನಮ್ಮ ಪ್ರತಿ ಊರಿನಲ್ಲಿ ನಮ್ಮ ಪ್ರಯಾರಿಟಿ ಎಜುಕೇಶನ್. ಶಿವಸಾಬ್ರೆ, ಎಜುಕೇಶನ್ನಲ್ಲಿ ಪ್ರತಿ ಸ್ಕೂಲ್ಗೆ ನಾನು ವಿಸಿಟ್ ಮಾಡ್ತಾ ಇದ್ದೀನಿ. ಪ್ರತಿ ಸ್ಕೂಲ್ಗೆ ನಾನು ಕೆಕೆಡಿಬಿನಲ್ಲಿ ಕೂಡ ಫಂಡ್ ಕೊಡ್ತಾ ಇದ್ದೀನಿ. ಆದರೆ ಕೂಡ ತಮ್ಮ DDP ಆಗಲಿ, BO ಆಗಲಿ ಸರಿಯಾಗಿ ಔರಾದ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ. ತಮ್ಮದೇ ಫೋನ್ ಮುಖಾಂತರ ಕೂಡ ಹೇಳಿದ್ದೀನಿ, ಇವತ್ತು ಸಂಸಿದ್ಧವಾಗಿ ಹೇಳ್ತಾ ಇದ್ದೀನಿ. ತಾವು ಹೈಯರ್ ಅಥಾರಿಟಿ CO ಇದ್ದೀರಿ, ಎಜುಕೇಶನ್ ತಮಗೆ ಬರುತ್ತೆ, ಈಗ ತಾವು ಥೋಡಾ ಕಂಟ್ರೋಲ್ ಮಾಡಬೇಕು. ಯಾಕಂದ್ರೆ ನಾನು BOಗೆ ಪದೇ ಪದೇ ಫೋನ್ ಮಾಡ್ತಾ ಇದ್ದೀನಿ, ಸ್ಕೂಲ್ನಲ್ಲಿ ವಾತಾವರಣ ಸರಿಯಾಗಿ ಆಗಬೇಕು, ಸ್ಕೂಲ್ನಲ್ಲಿ ವಾತಾವರಣ ನಿರ್ಮಿತಿ ಆಗಬೇಕು, ಎಲ್ಲ ಪಾಲಕ ಪೋಷಕರು ಅಡ್ಮಿಷನ್ ಮಾಡಬೇಕು, ಅದಕ್ಕಾಗಿ ಟೀಚರ್ ಸಮಯಕ್ಕೆ ಬರಬೇಕು. ಆಮೇಲೆ ಸ್ಕೂಲ್ನಲ್ಲಿ ಏನೇನು ಮೂಲಭೂತ ಸೌಕರ್ಯ ಇದೆ, ನೀರಿನ ವ್ಯವಸ್ಥೆ ಆಗಬೇಕು, ಶೌಚಾಲಯ ಆಗಬೇಕು, ಕಾಂಪೌಂಡ್ ವಾಲ್ ಆಗಬೇಕು, ಪ್ಲೇಗ್ರೌಂಡ್ ಆಗಬೇಕು. ಎಲ್ಲ ಕೆಲಸ ಊರಿನಲ್ಲಿ ಆದರೆ ಎಜುಕೇಶನ್ ವಾತಾವರಣ ನಿರ್ಮಿತಿ ಆಗತ್ತೆ. ನಿರ್ಮಿತಿ ಆದರೆ ಆಟೋಮೆಟಿಕ್ ಪಾಲಕರು ಪೋಷಕರು ಅಡ್ಮಿಷನ್ ಮಾಡ್ತಾರೆ. ಇಲ್ಲಾಂದ್ರೆ ತಾವು ಬೇರೆ ಬೇರೆ ಅಡ್ಮಿಷನ್ ಮಾಡ್ತಾ ಇದ್ರಿ, ಎಲ್ಲಿಂದ ಬೀದರ್ ಹೋಗ್ತಾ ಇದೆ ನಮ್ಮ ಮಕ್ಕಳು, ಔರಾದ್ ಹೋಗ್ತಾ ಇದೆ, ಬಟ್ ಸೇಫ್ಟಿ ಜಾಗ ಇಲ್ಲ. ನಮ್ಮ ಸರ್ಕಾರಿ ಸ್ಕೂಲ್ ಸೇಫ್ಟಿ ಇದೆ, ನಮ್ಮ ಸರ್ಕಾರಿ ಸ್ಕೂಲ್ ಸೇಫ್ಟಿ ಇದೆ. ಅದಕ್ಕಾಗಿ ಊರಿಂದ ಪದೇ ಪದೇ ವಿನಂತಿ ಮಾಡ್ತಾ ಇದ್ದೀನಿ, ಎಲ್ಲ ವಡಗಾಂವ್ ಮಹಾಜನತೆಗೆ ತಾವು ಸರ್ಕಾರಿ ಸ್ಕೂಲ್ನಲ್ಲಿ ಅಡ್ಮಿಷನ್ ಮಾಡಬೇಕು, ಪ್ರೈವೇಟ್ಗೆ ಕಳಿಸ್ಬಾರ್ದು. ಸರ್ಕಾರಿ ಸ್ಕೂಲ್ನಲ್ಲಿ ತಾವು ಅಡ್ಮಿಷನ್ ಮಾಡಿದ್ರೆ ಸರ್ಕಾರ ಕಡೆಯಿಂದ ನಾವು ಎಲ್ಲ ಏನೇನು ಬೇಕು ಏನೇನು ಮಾಡ್ಕೊಡ್ತೀನಿ. ಅದಕ್ಕಾಗಿ ನಾವು ಪ್ರತಿ ಸ್ಕೂಲ್ ಹೋಗ್ತಾ ಇದ್ದೀನಿ ಶಿವ ಸಾಹೇಬ್ರೆ, ಎಲ್ಲಿ 9 ಸ್ಟೂಡೆಂಟ್ ಇದೆ, 4 ಟೀಚರ್ ಇದೆ. ಎಲ್ಲಿ 160, 160 ಅಡ್ಮಿಷನ್ ಇದೆ, ಎಲ್ಲಿ ಟೀಚರ್ ಕಡಿಮೆ ಇದೆ. ಈ ಥರ ಬಹಳ ವ್ಯತ್ಯಾಸ ಇದೆ. ಅದಕ್ಕೆ ನಾವು ಊರಿಗೆ ಹೋಗಿ HM ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ನಮ್ಮ ಗುರಿ ಎಜುಕೇಶನ್ ಡೆವಲಪ್ಮೆಂಟ್ ಆಗಬೇಕು, ಸರ್ಕಾರಿ ಸ್ಕೂಲ್ನಲ್ಲಿ ಕ್ವಾಲಿಟಿ ಎಜುಕೇಶನ್ ಆಗಬೇಕು, ನಮ್ಮ BO control ಆಗಬೇಕು. ಆಮೇಲೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಊರಿಗೆ, ನಮ್ಮ ವಡಗಾಂವ್ಗೆ 10 ವರ್ಷ ಭೀ ಹೇಳಿದ್ದೀನಿ, ಈ ವರ್ಷ ಹೇಳ್ತಾ ಇದ್ದೀನಿ, ತಾವು ವಡಗಾಂವ್ ಅಭಿವೃದ್ಧಿ ಸಮಿತಿ ಮಾಡ್ರಿ, ವಡಗಾಂವ್ ಅಭಿವೃದ್ಧಿ ಮಂಚ್ ಮಾಡ್ರಿ. ಆಮೇಲೆ ತಾವು ಎಲ್ಲ ಸಮಿತಿ ಮಾಡಿದ್ರೆ, ಎಲ್ಲ ಡಿಪಾರ್ಟ್ಮೆಂಟ್ ತಾವು ಅರ್ಜಿ ಕೊಡಿದ್ರೆ ನಾನು ಡೈರೆಕ್ಷನ್ ಕೊಡ್ತೀನಿ. ಆಮೇಲೆ ಸ್ಕೂಲ್ನಲ್ಲಿ ತಾವು ವಾಚ್ ಆಗಬೇಕು, ಸ್ಕೂಲ್ನಲ್ಲಿ SMC ಅಧ್ಯಕ್ಷ ಇರ್ತಾರೆ, ಜೊತೆಗೆ 5 ಮಂದಿ ಇದ್ರೆ ತಾವು 10 ಗಂಟೆಗೆ ಸ್ಕೂಲ್ ಹೋದ್ರೆ ಆಟೋಮೆಟಿಕ್ ನಮ್ಮ ಟೀಚರ್ ಅವರು ಟೈಮ್ಗೆ ಬರ್ತಾರೆ.
ತಾವು 4 ಗಂಟೆಗೆ ಬಂದ್ರೆ ಆಟೋಮೆಟಿಕ್ ಟೀಚರ್ 4 ಗಂಟೆಗೆ ಹೋಗಲ್ಲ. ಅದಕ್ಕಾಗಿ ಎಲ್ಲ ಮಹಾಜನತೆಗೆ ನಾನು ಪ್ರತಿ ವರ್ಷ ತಾವು ಸಮಿತಿ ಮಾಡ್ರಿ, ಕೆಲಸ ಫಾಲೋ ಮಾಡ್ರಿ. ಇವತ್ತು ತಾವು ನಮ್ದು ಮೆಮೊರಂಡಮ್ ಕೊಡ್ತಾ ಇದ್ದೀರಿ, ನಾನು ಸಹಿ ಹಾಕಿ ಡೈರೆಕ್ಷನ್ ಕೊಡ್ತಾ ಇದ್ದೀನಿ. ನಾಳೆ ತಾವು ಫಾಲೋ ಮಾಡಬೇಕು. ನಾಳೆ ಹೋಗಲ್ಲ, ವಾಪಸ್ ವರ್ಷ ಬರ್ತೀವಿ. ಈ ಟೈಮ್ ಹೇಳ್ತೀರಿ, ಸರ್ ತಾವು ವಡಗಾಂವ್ ಬಂದಿರಿ, ಕೆಲಸ ಆಗಿಲ್ಲ, ತಾವು ಫಾಲೋ ಮಾಡಿಲ್ಲ. ತಾವು ಫಾಲೋ ಮಾಡಬೇಕು. ನಮ್ಮ ಕಾರ್ಯಾಲಯಕ್ಕೆ ಬರ್ರಿ, ಔರಾದ್ಗೆ ಬರ್ರಿ, ಫೋನ್ ಮಾಡ್ರಿ, ವಾಟ್ಸಪ್ ಹಾಕ್ರಿ, ಎಲ್ಲ ಸವಲತ್ತಾಗಿದೆ, ಎಲ್ಲ ಆನ್ಲೈನ್ ಇದೆ ಇಂಡಿಯಾ. ಅದಕ್ಕಾಗಿ ವಡಗಾಂವ್ ಮಹಾಜನತೆಗೆ ಹೈಸ್ಕೂಲ್ ಆಗಲಿ, ಪ್ರೈಮರಿ ಆಗಲಿ, ಅಂಗನವಾಡಿ ಆಗಲಿ, ತಾವೆಲ್ಲ ನೋಡಬೇಕು, ಸಮಿತಿ ಮಾಡಬೇಕು, ಫಾಲೋ ಮಾಡಬೇಕು. ಆದ್ರೆ ಕೆಲಸ ಆಗತ್ತೆ. ಇಲ್ಲಾಂದ್ರೆ ಎಲ್ಲ ಕಡೆ ಪ್ರೈವೇಟ್ ಸ್ಕೂಲ್ ಆಗಿದೆ, ಎಲ್ಲ ತಾವು ಪ್ರೈವೇಟ್ ಹಾಕ್ತಾ ಇದ್ರಿ 1,60,000. ಅದಕ್ಕಾಗಿ ಇಂಥ ಸರ್ಕಾರಿ ಸ್ಕೂಲ್ ಆದ್ರೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರಿ ಟೀಚರ್ ಅವರು ಪ್ರೈವೇಟ್ಗಿಂತ ಕ್ವಾಲಿಫೈಡ್ ಇರ್ತಾರೆ, ಹುಷಾರಿರ್ತಾರೆ. ಅವರಿಗೆ ನಾವು ವಾಚ್ ಮಾಡಬೇಕು ಅಷ್ಟೇ, ಅವರಿಗೆ ಕಮ್ಯುನಿಕೇಶನ್ ಮಾಡಬೇಕು ಅಷ್ಟೇ. ಮಾಡಿದ್ರೆ ಊರಿನ ಕೆಲಸ ಆಗತ್ತೆ. ಅದಕ್ಕಾಗಿ ಎಲ್ಲ ನಾನು ಪ್ರತಿ ಊರಿನಲ್ಲಿ ಶಿವಸಾಬ್ರೆ ಒಂದೇ ಹೇಳ್ತಾ, ಎಜುಕೇಶನ್ ಕ್ವಾಲಿಟಿ ಎಜುಕೇಶನ್ ಆಗಬೇಕು. ನಮ್ಮ ಎಲ್ಲ ರೈತರು ಗರೀಬಿದೆ, ನಮಗೆ ಸ್ಥಿತಿ ಹಿಂಗೆ ಇದೆ. ಮಳೆ ಜಾಸ್ತಿ ಬಂದ್ರೆ ತೊಂದರೆ ಆಗುತ್ತೆ, ಕಡಿಮೆ ಬಂದ್ರೆ ನೀರು ಸಿಗಲ್ಲ. ನಮ್ಮ ಕಡೆ ಔರಾದ್ ತಾಲೂಕಾ, ಕಮಂ ತಾಲೂಕಾ ನೀರಿನ ಬಹಳ ಕೊರತೆ ಇದೆ, ಬಹಳ ಸಮಸ್ಯೆ ಇದೆ. ನಾನು 6-6 ಫೂಟ್ ಮಾಡಿದ್ರೆ ನೀರು ಸಿಗಲ್ಲ. ಅದಕ್ಕಾಗಿ ರೈತರಿಗೆ ಪ್ರೈವೇಟ್ ಸ್ಕೂಲ್ ಕಳಿಸ್ಲಾಕ ತೊಂದರೆ ಆಗತ್ತೆ. ನಿನ್ನೆ ಒಂದು ಸೋಲಾರಿಂದ ಫೋನ್ ಮಾಡಿದ್ರು, ಸರ್ ನಾನು 1 ಲಕ್ಷ ದುಡ್ಡು ಕಟ್ಟಬೇಕು ಸರ್, ನಮ್ಗೆ ದುಡ್ಡು ಇಲ್ಲ ಅಂದ್ರು. ನಾನು ಹೇಳ್ತೀನಿ, ಅಪ್ಪ ಸರ್ಕಾರಿ ಸ್ಕೂಲ್ನಲ್ಲಿ ಅಡ್ಮಿಷನ್ ಮಾಡ್ರಿ, ಏನ್ ಬೇಕು ನಾವು ಮಾಡ್ಕೊಡ್ತೀನಿ. ಅವ್ರು ಹೇಳಿದ್ರು, ಸರ್ ಟೀಚರ್ ಸರಿಯಾಗಿ ಟೈಮ್ ಬರಲ್ಲ. ನಾನು ಹೇಳ್ತೀನಿ, ಸರಿಪಡಿಸ್ತೀನಿ ಅಪ್ಪ, ಅಡ್ಮಿಷನ್ ಮಾಡ್ರಿ, ಅಡ್ಮಿಷನ್ ಮಾಡ್ರಿ. ತಾವು 1 ಲ್ಯಾಕ್ ಎಲ್ಲಿಂದ ತರ್ತೀರಿ? 2 ಎಕರೆ ಹೊಲ ಇದೆ, ಹೊಲ ನೀರೇನು ಬರಲ್ಲ. ಅದಕ್ಕಾಗಿ ಅವರು ಸರ್ಕಾರಿ ಸ್ಕೂಲ್ನ ಅಡ್ಮಿಷನ್ ಮಾಡಿದ್ರು. ಹಿಂಗ ನಾವು ಪರಿವರ್ತನೆ ಮಾಡಬೇಕು, ಪರಿವರ್ತನೆ ಆಗಲೇಬೇಕು. ಇಲ್ಲಾಂದ್ರೆ ನಮ್ದು ಮುಂದಿನ ಭವಿಷ್ಯ ಬಹಳ ಸಮಸ್ಯೆ ಇದೆ. ಹಾಗೆ ನಾವು ಕೂಡ ಶಿವ ಸಾಹೇಬ್ರು ಹೇಳ್ತಾ ಇದ್ದೀನಿ, DDPIಗೆ, BOಗೆ ತಾವು ವಾರ್ನಿಂಗ್ ಕೊಡಬೇಕು. DDPI ನಮ್ಮ ಒಂದೇ ಒನ್ ಟೈಮ್ ಸಪೋರ್ಟ್ ಮಾಡ್ತಾ ಇಲ್ಲ.
ಎಲ್ಲ ಅಧಿಕಾರಿ ಜೊತೆ ಅವ, BO ಜೊತೆ ಇಲ್ಲ ನೋಡ್ರಿ, ತಾವು ನೋಡ್ರಿ, BO ಜೊತೆ ಇಲ್ಲ. ಆಲ್ ಅಧಿಕಾರಿ ಇದ್ದೆ, ಎಲ್ಲ ಅಧಿಕಾರಿ ನಮ್ಮ ಜೊತೆ ಇರ್ತಾರೆ. ಅವ್ರು BO ಸಪೋರ್ಟೇ ಮಾಡಲ್ಲ. ನಾನು ಯಾವ ತರ ಎಜುಕೇಶನ್ ಕ್ವಾಲಿಟಿ ಮಾಡಬೇಕು, ಯಾವ ತರ ನಾನು ಹೋಗಬೇಕು, ಎಲ್ಲ ಕಡೆ ಸ್ಕೂಲ್ನಲ್ಲಿ ಬಹಳ ದೊಡ್ಡ ಪ್ರಾಬ್ಲಮ್ ಇದೆ. ಅವ್ರ ಪಾಲಕರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ಟೀಚರ್ಗೆ ನಾನು ಸರಿಪಡಿಸ್ತೀನಿ, CO ಜೊತೆ ಚರ್ಚಾ ಮಾಡ್ತಾ ಇದ್ದೀನಿ, DDPಗೆ ಚರ್ಚಾ ಮಾಡ್ತೀನಿ, ಕಮಿಷನರ್ಗೆ ಚರ್ಚಾ ಮಾಡ್ತೀನಿ. ನಮ್ಮ ಸಂಕಲ್ಪ ನಮ್ಮ ತಾಲೂಕಿನಲ್ಲಿ ಕ್ವಾಲಿಟಿ ಎಜುಕೇಶನ್ ಆಗಬೇಕು, ನಮ್ಮ ಗುರಿ ಇದೆ. ಅದಕ್ಕಾಗಿ ತಾವೆಲ್ಲ ಸಪೋರ್ಟ್ ಮಾಡಬೇಕು. ವಡಗಾಂವ್ನಲ್ಲಿ ಸ್ಮಶಾನ ಭೂಮಿ ಇದೆಯಾ? ಸ್ಮಶಾನ ಭೂಮಿ ಇದೆ ಇಲ್ಲ? ತಹಸೀಲ್ದಾರ್ ಓಕೆ ಓಕೆ, ಹೋ ಹೋ, ತಾವು ಹೇಳ್ತೀರಿ. ದೊಡ್ಡ ಊರಿದೆ. ನಾನು ಪ್ರತಿ ಸಾರಿ ಹೇಳ್ತಾ ಇದ್ದೀನಿ, ಗೌರ್ಮೆಂಟ್ ಜಾಗ ಆಗಲಿ ಸ್ಮಶಾನ ಭೂಮಿ ಕಡ್ಡಾಯವಾಗಿ ಬೇಕು ಇದೆ, ಬೇಕಾಗಿದೆ. ಜಮೀನ ಮೂರು ಎಷ್ಟು ಪಟ್ಟು ಕೊಡ್ತೀನಿ ನಾನು? ಮೂರನೇ ಪಟ್ಟು, 1 2 3, 3 ಪಟ್ ನಾನು ಸರ್ಕಾರ ಕಡೆಯಿಂದ ಜಾಗ ವ್ಯಾಲ್ಯೂಯೇಷನ್ ಕೊಡ್ತೀವಿ. ಮುಂದಿನ ಭವಿಷ್ಯನಲ್ಲಿ ಸ್ಮಶಾನ ಭೂಮಿ ಬಹಳ ಇಂಪಾರ್ಟೆಂಟ್ ಇದೆ. ಯಾರಿಗೂ ಹೊಲ ಇಲ್ಲ, ತೊಂದರೆ ಆಗತ್ತೆ. ಅದಕ್ಕಾಗಿ ತಾವು 2 ಎಕರೆ, 3 ಎಕರೆ, 1 ಎಕರೆ ತಾವು ಕೊಟ್ಟಿದ್ರೆ ನಮ್ಮ ಸರ್ಕಾರ ಕಡೆಯಿಂದ ತಮ್ಮದು 3 ಪಟ್ಟು ದುಡ್ಡು ಬರುತ್ತೆ. ದಯವಿಟ್ಟು ತಾವು ಜಾಗ ಕೊಡಬೇಕು. ಆಮೇಲೆ ಮುಂದಿನ ನಾವು ಬರ್ತೀವಿ ನಾ ಗ್ರಾಮ ಸಂಚಾರನಲ್ಲಿ ಸ್ಮಶಾನ ಭೂಮಿ ತಯಾರು ಆಗಬೇಕು. ರೆಡ್ಡಿ ಅವರೇ ನೋಡಿ, ಜೊತೆ ಚರ್ಚಾ ಮಾಡಿ, ಬಹಳ ವೆರಿ ಸೀರಿಯಸ್ ಇಶ್ಯೂ ಇದೆ. ಈ ಇಶ್ಯೂ ಸಾಲ್ವ್ ಆಗಲೇಬೇಕು. ಮುಂದಿನ ವರ್ಷ ನಾನು ಬಂದ್ರೆ ಸ್ಮಶಾನ ಭೂಮಿ ನಾವು ನೋಡಬೇಕು. ಜಾಗ ದದ್ರೆ ನಮ್ಮ ತಾಲೂಕಾ ಪಂಚಾಯತ್ ಇವು ಅವರು, PDO ಅವರು ಸೇಡ್ ಮಾಡಿಕೊಡ್ತಾರೆ, ಹನಾದಿ ಮಾಡಿಕೊಡ್ತಾರೆ, ನೀರಿನ ವ್ಯವಸ್ಥೆ ಮಾಡಿಕೊಡ್ತಾರೆ. ಈ ಭಾಳ ಇಂಪಾರ್ಟೆಂಟ್ ಇಶ್ಯೂ ಇದೆ. ಅದಕ್ಕಾಗಿ ಸ್ಮಶಾನ ಭೂಮಿ ಆಗಲೇಬೇಕು. ಆಮೇಲೆ ಸ್ಕೂಲ್ ಮಾಡ್ರಿ, ಫಾಲೋ ಮಾಡ್ರಿ, ಕೆಲಸ ಆಗತ್ತೆ. ಬೇರೆ ಏನೋ ಇವತ್ತು ಕೂಡ ನಾವು ಪೂಜಾ ಕೂಡ ಮಾಡ್ತೀನಿ 14 ಲಕ್ಷ. ಆಮೇಲೆ girl school 14 lakh, boys girl school 14 lakh, ಎಷ್ಟು ಸಮುದಾಯ ಭವನ್ 5 ಲಕ್ಷ. ಈ 4 ಕೆಲಸ ಈಗ ಪೂಜಾ ಮಾಡಿದ್ದೀನಿ. ಆಮೇಲೆ ಸ್ಕೂಲ್ನಲ್ಲಿ ನೀರಿನ ವ್ಯವಸ್ಥೆ ಆಗಲಿ, ಬೇರೆ ಬೇರೆ ರಿಪೇರಿಂಗ್ ಆಗಲಿ, ಸೋಲಾರ್ ಪ್ಯಾನಲ್ ಆಗಲಿ, ಎಲ್ಲ ಆಗಬೇಕು. ಅದಕ್ಕಾಗಿ ಇದು ನಾವು ಕೆಕ್ಯಾಟ್ಮೇಲೆ ಇಟ್ಟಿದ್ದೀನಿ. ಆಮೇಲೆ ತಾವು ಈ ತನಕ 2018 ಏನೇನು ಮಾಡಿದೀವಿ ಹೇಳಿದಿರಿ, ಅರ್ಧ ಹೇಳಿದಿರಿ, ಅರ್ಧ ಹೇಳಿಲ್ಲ. ಲಿಸ್ಟೇ ಇಲ್ಲ ಅವ್ರ ಕಡೆ, ದೊಡ್ಡ ದೊಡ್ಡ ಲಿಸ್ಟ್ ಅವ, ಸಣ್ಣ ಸಣ್ಣ ಲಿಸ್ಟ್ ಇಲ್ಲ, ಇರಲಿ. ಆಮೇಲೆ ಮುಂದೆ ತಾವು ಏನ್ ಬೇಡಿಕೆ ಇದೆ, ನಮ್ದ ವಡಗಾಂವ್ ಸರ್ಕಲ್ ಇದೆ, ವಡಗಾಂವ್ ದೊಡ್ಡ ಊರಿದೆ, ವಡಗಾಂವ್ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು, ಸರ್ವಾಂಗೀಣ ವಿಕಾಸ ಆಗಬೇಕು, ಸರ್ಕಾರ ಯೋಜನಾ ಊರ್ ತನಕ ಬರಬೇಕು, ಜನರಿಗೆ ಲಾಭ ಆಗಬೇಕು, ಬಡವರಿಗೆ ಲಾಭ ಆಗಬೇಕು, ರೈತರಿಗೆ ಲಾಭ ಆಗಬೇಕು. ಅದಕ್ಕಾಗಿ ನಾನು ಜನರಿಗೆ ಅವೇರ್ನೆಸ್ ಮಾಡ್ಲಕ್ಕ, ರೈತರಿಗೆ ಅವೇರ್ನೆಸ್ ಮಾಡ್ಲಕ್ಕ ನಾನು ಬರ್ತೀನಿ. ಅದಕ್ಕೆ ವಡಗಾಂವ್ನಲ್ಲಿ ತಾವು ಏನೇನು ಬೇಡಿಕೆ ಹೇಳಿದಿರಿ, ಹಂತ ಹಂತವಾಗಿ ನಮ್ಮ ದೇಶಮುಖ್ ಹೇಳಿದ್ರು, ಸರ್ಕಾರ ಕಡೆ ದುಡ್ಡಿನ ಕೊರತೆ ಇದೆ, ಬಟ್ ನಮ್ಮ KKRDB ಇದೆ. ನಾವು ಹಂತ ಹಂತವಾಗಿ ತಾವು ಡಿವೈಡೆಡ್, ನಾ ಆಲ್ರೆಡಿ ಡಿವೈಡೆಡ್ ಮಾಡಿದ್ದೀನಿ. ಮುಂಚೆ ತಾವು ನೋಡಿದಿರಿ ಯಾವ ಥರ ಸಣ್ಣ ರೋಡ್ ಇತ್ತು, ಈಗ ಬಹಳ ಖುಷಿ ಆಗ್ತಾ ಇದೆ. ಬಹಳ equal to Bidar, Vadgaon equal to Bidar ಕಾಣ್ತಾ ಇದೆ. ತಾವು ಸಪೋರ್ಟ್ ಮಾಡಿದಿರಿ, ತಾವು ಸಪೋರ್ಟ್ ಮಾಡಿದಿರಿ, ನಾನು ಕೆಲಸ ಮಾಡಿದ್ದೀನಿ. ತಾವು ಸಪೋರ್ಟ್ ಮಾಡಿದ್ರೆ ಮುಂದಿನ ಪೂರ್ತಿ ಕೆಲಸ ಮಾಡ್ಕೊಡ್ತೀನಿ ಮುಂದೆ. ಆಮೇಲೆ ಡಿವೈಡ್ ಸಾಕಾಗಿದೆಯಪ್ಪ, ಇಲ್ಲಿ ಸಾಕು, ಬರೋದಕ್ಕೆ ಹೋಗ್ತೀರಿ. ಈ ಟೈಮ್ನಲ್ಲಿ ಯಾಕೆ ಮಾಡಿಲ್ಲ? PWD ಯಾರು? PWD AW ಬಂದಾರ ಇಲ್ಲಿ? JE ನಂಗೆ ಅವರು AW ಅಂತ ತಿಳ್ಕೊಂಡ್ರೆ ಹೇಳಿದ್ದಾರೆ. ಬೇರೆ ಯಾರು ನಿಮ್ಮ AW ಅವನು JB ಇಲ್ಲ, PWD ಇಲ್ಲ. ತಾವು ಪ್ರಪೋಸಲ್ ಅರ್ಜಿ ಕೊಡಿ, ನಾನು ಕೂಡ ಪ್ರಪೋಸಲ್ ಕಳಿಸ್ತೀನಿ, ಸರ್ಕಾರಕ್ಕೆ ಮಾತಾಡೋಣ, ಫಾಲೋ ಮಾಡ್ತಾರೆ. ಪದೇ ಪದೇ ಹೇಳ್ತಾ ಇದ್ದೀನಿ, ಯಾವ ಬಿ ಕೆಲಸ ತಾವು ಫಾಲೋ ಮಾಡಬೇಕು, ಇಲ್ಲ ಅಂದ್ರೆ ಕೆಲಸ ಆಗಲ್ಲ. ತಾವು ಏನ್ ಹೇಳ್ತೀರಿ, ನಾವು ತಮ್ಮ ಜೊತೆ ಬರ್ತೀವಿ, ಸರ್ಕಾರಕ್ಕೆ ಕೇಳೋಣ, ಮಂತ್ರಿ ಲೆಟರ್ ಮಾಡೋಣ, ಪ್ರಯತ್ನ ಮಾಡೋಣ. ಆಮೇಲೆ ಹೈಸ್ಕೂಲ್ ಬಿಲ್ಡಿಂಗ್ ಹಳೆ ಮಾಡಿದ್ದೀನಿ, ಮುಂದೆ ಕೂಡ ಮಾಡ್ಕೊಡ್ತೀನಿ, ಕೆಕ್ಯಾಬ್ನಲ್ಲಿ ಮಾಡ್ಕೊಡ್ತೀನಿ ಪಕ್ಕ. Welcome gate ನಮ್ ಮಾಡಕ್ಕೆ ಬರಲ್ಲ, ML ನಲ್ಲಿ ಮಾಡಕ್ ಅವಕಾಶ ಇಲ್ಲ. ಅದಕ್ಕಾಗಿ ಗ್ರಾಮ ಪಂಚಾಯತ್ ಧೋಡಿದೆ, ವಡಗಾಂವ್ ಗ್ರಾಮ ಪಂಚಾಯತ್ ಧೋಡಿದೆ. ತಾವು ಗ್ರಾಮ ಪಂಚಾಯತ್ನಲ್ಲಿ NRGನಲ್ಲಿ welcome gate ಮಾಡ್ಬೋದು, ನಮ್ಮ ಮಾಡಕ್ ಬರಲ್ಲ. ಒಂದು ವರ್ಷ ಬಿ ಹೇಳಿದ್ದೀನಿ, ಈಗ ಹೇಳ್ತಾ ಮುಂದೆ ಬಿ ಹಿಂಗೆ ಹೇಳ್ತೀನಿ. ಆಮೇಲೆ PK ಈ ಗ್ರಾಮ ಸೇವಕ್ RSK building ತಾವು ಹೇಳ್ತಾ ಇದ್ರಿ, ಜಾಗ ಇದ್ರೆ ನಮ್ಮ ಧುಳಪ್ಪ ಅವರು ಎಲ್ಲಿ ದೊಡ್ಡ ಸರ್ಕಲ್ ಇದೆ, ಎಲ್ಲಿ ಬಿಲ್ಡಿಂಗ್ ಮಾಡಲೇಬೇಕು, ಜಾಗ ಇದ್ರೆ ಮಾಡ್ಕೊಡೋಣ.
ಜಾಗ ಇದ್ರೆ ಪೇಪರ್ ಕೊಡಬೇಕು, ಪೇಪರ್. ಜಾಗ ಹೆಂಗೆ ಇದೆ ಹೇಳ್ತೀರಿ, ಹಿಂಗೆ ಇಲ್ಲ, ಪೇಪರ್ ಕೊಡ್ರಿ. ಓಕೆ, ಮಾಡ್ಕೊಡೋಣ, ಖಂಡಿತವಾಗಿ ಮಾಡ್ಕೊಡೋಣ. ಓಕೆ, ಆಮೇಲೆ ಬೋರ್ವೆಲ್ ನಿಮ್ಮ ದಿಕ್ಕೆ ಅಂದ್ರೆ ಈ ಕೂಡ ಸರ್ಕಾರ ಕಡೆ ಪ್ರಯತ್ನ ಮಾಡಬೇಕು. ನಮ್ಮ ಕೈಲಿ ಇಲ್ಲ. ನಾನು ರೋಡ್ ಮಾಡ್ಬೋದು, ನಾನು ಡ್ರೈನ್ ಮಾಡ್ಬೋದು, ನಾನು ಎಪ್ಪಡಿ ಈ ನಮ್ಮ ಕಡೆ ಇಲ್ಲ, ಸರ್ಕಾರ ಹಂತದಲ್ಲಿ ಇರುತ್ತೆ. ತಾವು ಅರ್ಜಿ ಮಾಡ್ರಿ, ಪ್ರಯತ್ನ ಮಾಡೋಣ. ವೆಟರ್ನರಿ ಹಾಸ್ಪಿಟಲ್ ಬಿಲ್ಡಿಂಗ್ ಮಂಜೂರು ಮಾಡಿದೀವಿನ, ಟೆಂಡರ್ ಆಗಿದೆ, ಬಟ್ ಕೆಲಸ ಆಗಿಲ್ಲ. ಏನಾಗಿಲ್ಲ ನಾನು ನೋಡೋಣ. 55 ಲಕ್ಷ ಇಟ್ಟಿದ್ದೀನಿ, ಬಟ್ ಏನಾಗಿದೆ ಪಿಂಟು, ವೆಟರ್ನರಿ ಬಿಲ್ಡಿಂಗ್ ನಾನು ಮಂಜೂರು ಮಾಡ್ತೀನಿ, ಅಕಾಡೆಮಿನಲ್ಲಿ ಇಟ್ಟಿದ್ದೀನಿ, ಟೆಂಡರ್ ಆಯಿತು, ಏನಾಗಿದೆ ಮತ್ತೆ ಫಾಲೋ ಮಾಡ್ರಿ, ಯಾಕೆ ಕೆಲಸ ಆಗಿಲ್ಲ. ವೆಟರ್ನರಿ ಬಂದರೆ ಇಲ್ಲಪ್ಪ, ವೆಟರ್ನರಿ ಎಲ್ಲಿ ಏನ ಜಾಗ ಇದೆಯಾ? ನಾನು ದುಡ್ಡು ಇಟ್ಟಿದ್ದೀವಿನಾ? ಏನಾಗಿದೆ ಮುಂದ? ಏನಾಗಿದೆ? ಯಾರು ಕಾಂಟ್ರಾಕ್ಟರು? ಓ, ಹಾ, ಕಳ್ತನ ಆಯ್ತು ಹೇಳ್ತರು. ನಾನು ಮಾಡಿದ್ರೆ ಕಳ್ತನ ಆಗತ್ತೆ, ಏನ್ ಮಾಡ್ಬೇಕು? ಈ ಸೈಡ್ ಇಲ್ಲ, ಹೊಸ ಬಂದಿದೆ ಪಿಂಟು, ಹೊಸ ನಮ್ಮ ಏನು ಸ್ಟೀಲ್ನಲ್ಲಿ ಬರ್ತಾ ಇದೆ. ಈ ತರ ಸಣ್ಣ ಅವ್ರಿಗೆ ಜಾಗ ಜಾಸ್ತಿ ಬೇಕಾಗಲ್ಲ. ಅದಕ್ಕಾಗಿ ಕಿಕಾಡ್ನಲ್ಲಿ ಮಾಡಕ್ ಬರುತ್ತೆ, ಅವಕಾಶ ಇದೆಯಾ? ಬಸ್ ಸ್ಟ್ಯಾಂಡು ಈ ಮಾಡ್ಬಿಡೋಣ. ಈ ಮುಂದಿನ ಈ 25-26 ಬಂದ್ರೆ ಕಿಕಾಡಮಿ ಮುಂದಿನ ವರ್ಷ ಬಸ್ ಸ್ಟ್ಯಾಂಡ್ ಮಾಡ್ಕೊಡ್ತೀನಿ ಪಕ್ಕ. ಅವಿ ಹೇಳ್ಬೇಡ ಜಾಸ್ತಿ. Ration card cut ಆಗಿದೆ. ತಹಸೀಲ್ದಾರ್ ಅವರೇ, ಫುಡ್ ಬಂದಿಲ್ಲ, ಫುಡ್ ಅವರು. ತಲಾಟಿ ಅವರೇ, ತುದೋರಿ ಮಾಡ್ಕೊಡ್ರಿ. ಆಮೇಲೆ ಎಲ್ಲ ಪೋಲ್ ಹಾಳಾಗಿದೆ. ಕಾರ್ಬಾರಿ ಅವರೇ, ಎಲ್ಲ ಪೋಲ್ ಹಾಳಾಗಿದೆ, ಪೋಲ್ ಶಿಫ್ಟಿಂಗ್ ಮಾಡಬೇಕು ಕಾರ್ಬಾರಿ. ಆಲ್ಮೋಸ್ಟ್ ಎಲ್ಲ ಪೋಲ್ ಹಾಳಾಗಿದೆ ಹೇಳ್ತಾರ, ಇಲ್ಲ ಅಲ್ಲಿ ಇದೆ ಹಳೆ ಆಗಿದೆ, ಹೊಸ ಮಾಡಬೇಕು ಹೇಳ್ತಾರ. ಅಲ್ಲೂರ್ಗೆ ವಾಟರ್ ಮ್ಯಾನ್ ಸ್ಯಾಲರಿ ಆಗಿಲ್ಲ. ಶಿವ ಸಾಬ್ರೆ, ವಾಟರ್ ಮ್ಯಾನ್ ಸ್ಯಾಲರಿ ಆಗಿಲ್ಲ. ಎ ಬಿ ಲಪಡ ಪಂಚಾಯತ್ನಲ್ಲಿ. ತುಕಾರಾಮ್ ತಾಂಡ JJM ಸರಿ ಆಗಿಲ್ಲ. ಸುಭಾಷ್, ತುಕಾರಾಮ್ ತಾಂಡ ಯಾವ್ಯಾವ ಎಲ್ಲ ಅಧಿಕಾರಿ ಸ್ಟೇ ಮಾಡ್ತಾ ಇದ್ದೀನಿ. ತಾವು ಏನೇನ್ ಬೇಡಿಕೆ ಇದ್ರೆ ಆರಾಮ್ ಸರಿ ಕೊಡ್ರಿ, ನಾನು ಪ್ರಯತ್ನ ಮಾಡ್ತೀವಿ. ತಮ್ಮ ಕೆಲಸ ಆಗ್ಬೇಕು. ನಮ್ಮ ಏನಿದೆ, ನಾನು ಯಾಕೆ ಬರ್ತಾ ಇದ್ದೀನಿ, ನಮ್ಮ ಕೆಲಸ ಆಗ್ಬೇಕು. ನೂರಾರು ಕೆಲಸ ಹೇಳ್ತಾ ಇದ್ದೀರಿ, ಬಟ್ ಏನು ಇಂಪಾರ್ಟೆಂಟ್ ಇದೆ, ಏನು ಮೂಲಭೂತ ಇದೆ, ಆಗಲೇಬೇಕು. ಅದಕ್ಕಾಗಿ ನಾವು ಯಾವ್ಯಾವ ಮಾಡ್ಕೊಡ್ತೀನಿ. ಈ ನಮ್ಮ ಗ್ರಾಮ ಆಮೇಲೆ ಪತ್ರಿಕಾಗೋಷ್ಠಿ, ಪತ್ರಿಕಾ ಬಂಧು ಕೂಡ ಬಂದಿದ್ದಾರೆ. ಭೂಮಿ ಪೂಜೆ ಮಾಡಿಲ್ಲ. ಈ ವರ್ಷ 25-26 ಫಂಡ್ ಬರುತ್ತೆ. ಬಂದ್ರೆ ನಾವು AW ಕಳಿಸ್ತೀನಿ, ಎಸ್ಟಿಮೇಟ್ ಮಾಡ್ತೀನಿ, ಕೆಲಸ ಟೈಮ್ ಆಗಲಿ, ಕೆಲಸ ಮಾಡ್ಕೊಡ್ತೀನಿ. ನಾವು ಯಾವಾಗ ಬಿ ಸುಳ್ಳು ಭರವಸೆ ಕೊಟ್ಟಿಲ್ಲ. ನಾವು ಸಾಬ್ರೆ ಸ್ಟ್ರೇಟ್ ಫಾರ್ವರ್ಡ್, ಇಲ್ಲಾಂದ್ರೆ ಇಲ್ಲ ಹೇಳಿರ್ತೀನಿ, ಅದೇ ಮಾಡ್ತಾರೆ ಮಾಡ್ಕೊಡ್ತೀನಿ. ಕರೆಕ್ಟ್ನಾ? 15 ವರ್ಷದಲ್ಲಿ ಒಂದು ಮಾತು ಬಿ ಸುಳ್ಳು ಹೇಳಿಲ್ಲ, ಮುಂದೆ ಬಿ ಹೇಳಲ್ಲ. ಅದಕ್ಕಾಗಿ ತಾವೆಲ್ಲ ಇವತ್ತು ತಮ್ಮ ಜೊತೆ ಇರ್ತೀವಿ. ಏನ್ ಬೇಡಿಕೆ ಇವತ್ತಿರ್ತೀನಿ, ನಾಳೆ ಇರ್ತೀನಿ. ನಮ್ಮ ನಾಳೆ ತಾಂಡಾನಲ್ಲಿ ಎರಡು ಮೂರು ಪೂಜೆ ಇದೆ, ತಾಂಡ ಪೂಜೆ ಮಾಡ್ತೀವಿ. ಎಲ್ಲ ಇವತ್ತು ನಾಳೆ 10 ಗಂಟೆ ಇರ್ತೀವಿ. ಏನ್ ಇದ್ರೆ ತಾವು ಸಾವಕಾಶ ನಮ್ಗೆ ಕೇಳ್ರಿ, ಮಾತಾಡ್ರಿ. ಅದಕ್ಕಾಗಿ ಇವತ್ತು ಪ್ರೋಗ್ರಾಮ್ ಮುಕ್ತಾಯ ಮಾಡ್ತೇನೆ. ಬೋಲೋ ಭಾರತ್ ಮಾತಾ ಕಿ.